ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಬದುಕಿನಲ್ಲಿ ಕಷ್ಟಗಳ ಅರಿವು ಇಲ್ಲದಿದ್ದರೆ ಒಳ್ಳೆಯ ದಿನಗಳ ಅನುಭವ ಆಗುವುದಿಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಹಾವೇರಿಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಬರುವಂತಹ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿರ್ತಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರರು ಮತ್ತು ಸಹೋದರಿಯರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ. ವಿಶೇಷವಾದ ಮನವಿ ಏನಪ್ಪ ಅಂದರೆ, ಗ್ರಾಮೀಣ ಪ್ರದೇಶದ ಸ್ನೇಹಿತರುಗಳಿಗೆ ಈ ಉದ್ಯೋಗದ ಸುದ್ದಿಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇಂದಿನ ಉದ್ಯೋಗದ ಸುದ್ದಿ ಬಂದು, ಜಿಲ್ಲಾ ಪಂಚಾಯತಲ್ಲಿ ಗ್ರಾಮ ಗ್ರಂಥಾಲಯ ಮೇಲ್ವಿಚಾರಕರು ಹುದ್ದೆಗಳಿದೆ. ಅದು ಹಾವೇರಿನಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತಿ. ಜಿಲ್ಲಾ ಪಂಚಾಯತಿ ಹಾವೇರಿಯಲ್ಲಿ ಖಾಲಿ ಇರುವ 18 ಪಂಚಾಯಿತಿಯ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ದ್ವಿತೀಯ PUC pass ಆಗಿರಬೇಕು, ಲೈಬ್ರರಿ ಸೈನ್ಸ್ ಪ್ರಮಾಣ ಪತ್ರ ಹೊಂದಿರಬೇಕು ಮತ್ತು ಕಂಪ್ಯೂಟರ್ ಕೋರ್ಸ್ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಇದಕ್ಕಾಗಿ ನೀವು ದ್ವಿತೀಯ PUC ಓದಿರಬೇಕು, ಲೈಬ್ರರಿ ಸೈನ್ಸ್ 6 ತಿಂಗಳು ಅಥವಾ 1 ವರ್ಷದ್ದು ಸರ್ಟಿಫಿಕೇಟ್ ಇರಬೇಕು. ಹಾಗೆ 6 ತಿಂಗಳು ಅಥವಾ 1 ವರ್ಷದ್ದು ಕಂಪ್ಯೂಟರ್ ಸರ್ಟಿಫಿಕೇಟ್ ಇದ್ರೂ ಕೂಡ ನೀವು ಈ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ ಸ್ನೇಹಿತರೆ. ಗ್ರಾಮ ಪಂಚಾಯತಿ ತಾಲೂಕಿನ ಅಭ್ಯರ್ಥಿ ಆಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. 18 ವರ್ಷ ತುಂಬಿರಬೇಕು, 35 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ಮೆರಿಟ್ ಆಧಾರದ ಮೇಲ್ಗಡೆ ಸೆಲೆಕ್ಷನ್ ಆಗುತ್ತೆ. ಸೊ ಇದಕ್ಕೆ ಎಕ್ಸಾಮಿನೇಷನ್ ಡೈರೆಕ್ಟ್ ಆಗಿ ಮೆರಿಟ್ ಲಿಸ್ಟ್ ಮೇಲ್ಗಡೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅರ್ಜಿ ಹಾಕಲಿಕ್ಕೆ 31 ಜುಲೈ ತನಕ ಸಮಯಾವಕಾಶ ಇದೆ. ನೀವು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಅಂದರೆ haveri.nic.in ಅಂತ ಕರೀತಾರೆ. haveri.nic, NIC ಅಂದರೆ ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ ಅಂತ, .in ಅಂದರೆ ಇಂಡಿಯಾ ಅಂತ ಕರಿತೀವಿ ಸ್ನೇಹಿತರೆ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಹಾವೇರಿಯ ಮುಖಪುಟದಲ್ಲಿ ನಾವಿದ್ದೀವಿ ಸ್ನೇಹಿತರೆ. ಇದನ್ನು ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಗೂಗಲ್ ಎಂದಿನಂತೆ ನಿಮ್ಮ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಈ ಗೂಗಲ್ ಸರ್ಚ್ ಇಂಜಿನಲ್ಲಿ ಅವ್ರು ಹೇಳಿದ್ದಾರೆ haveri.nic.in ಅಂತ ಹೇಳ್ತಾರೆ. ಹಾವೇರಿ ಅಂತ ಟೈಪ್ ಮಾಡಿ ಈ ಸರ್ಚ್ ಇಂಜಿನಲ್ಲಿ. ಸೊ ಈ ಸರ್ಚ್ ಇಂಜಿನ್ ಹಾವೇರಿ ಅಂತ ಟೈಪ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ, ನಿಮಗೆ ಹಾವೇರಿಗೆ ಸಂಬಂಧಪಟ್ಟಂಥ ಒಂದು ವೆಬ್ ಲಿಂಕ್ ಓಪನ್ ಆಗುತ್ತೆ. ನೋಡಿ, ಅಲ್ಲಿ ಬಂದಿದೆ. ಸೊ haveri.nic.in ಅಂತ. ಇದ್ರ ಮೇಲೆ ಜಸ್ಟ್ ಟಚ್ ಮಾಡಿ ಸ್ನೇಹಿತರೆ. ಈ haveri.nic.inನ ಮತ್ತೊಂದು ಲಿಂಕ್ ನಿಮಗೆ ಓಪನ್ ಆಗುತ್ತೆ. ಸೊ ಈ ಲಿಂಕ್ ಮೇಲೆ ನೀವು ಒಂದು ಸಿಂಗಲ್ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಹಾವೇರಿ ಜಿಲ್ಲೆಯಲ್ಲಿ ಕರೆದಿರುವಂತಹ, ವಿಶೇಷವಾಗಿ ಜಿಲ್ಲಾ ಪಂಚಾಯತ್ ನೇಮಕಾತಿಯಲ್ಲಿ ಕರೆದಿರುವಂತಹ ಹುದ್ದೆಗಳ ವಿವರಗಳು ನೋಡ್ತಾ ಇದ್ರೆ ಸ್ನೇಹಿತರೆ. ಇಲ್ಲಿದೆ ಹಾವೇರಿ ಜಿಲ್ಲೆ ಅಂತ. ಈ ಲಿಂಕ್ ಮೇಲೆ ನಾನು ಜಸ್ಟ್ ಈಗ ಸಿಂಗಲ್ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ನೇರವಾಗಿ ನಾವು ಹಾವೇರಿ ವೆಬ್ಸೈಟಿಗೆ ಬರ್ತಾ ಇದೀವಿ ಸ್ನೇಹಿತರೆ. ಇದು ಹಾವೇರಿ ಜಿಲ್ಲೆಯ ಡಿಸ್ಟ್ರಿಕ್ಟ್ ವೆಬ್ಸೈಟ್ ಇದು. ಸೊ ಇದರೊಳಗಡೆ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ, ಇದನ್ನೆಲ್ಲ ಒಮ್ಮೆ ಗಮನಿಸಿ ನೋಡಿ. ಜಿಲ್ಲೆ ಬಗ್ಗೆನೂ ಇದೆ. ಹಾಗೆ ಈ ಕಡೆಗೆ ಬಂದರೆ ಹಾವೇರಿ ಜಿಲ್ಲಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ಮೇಲ್ವಿಚಾರಕರ ಹುದ್ದೆಗೆ ನೇಮಕಾತಿ ಅಂತ ಕೊಟ್ಟಿದ್ರೆ. ಇದ್ರ ಮೇಲೆ ಸಿಂಗಲ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮತ್ತೊಂದು ನಿಮಗೆ ವೆಬ್ ಪುಟ ಓಪನ್ ಆಗುತ್ತೆ. ಇದರೊಳಗಡೆ ನೋಡಿ, ವಿವರಣೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಅರ್ಜಿ ಹಾಕ್ಲಿಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. PDFಗಳು ಬೇಕು ಅಂತ ಹೇಳಿ ಇಲ್ಲಿ ಕಡತ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ನೇರವಾಗಿ PDF ಮುಖಪುಟಕ್ಕೆ ಬರ್ತೀರಿ. ಈ PDFನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಿಮಗೆ ವಯಸ್ಸು ಎಷ್ಟಾಗಿರಬೇಕು, ಎಲ್ಲೆಲ್ಲಿ ಪೋಸ್ಟ್ಗಳು ಖಾಲಿ ಇದೆ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. 18 ಹುದ್ದೆಗಳು ಅಂತ ಹೇಳಿದ್ದಾರೆ. ಯಾವ್ಯಾವ ಮೀಸಲಾತಿಗೆ ಎಷ್ಟೆಷ್ಟು ಹುದ್ದೆಗಳು ಇದೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟಿದೆ, ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ಅನ್ನೋ ಸಂಪೂರ್ಣ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನೆಲ್ಲ ನೀವು ನೋಡ್ಕೊಳ್ಳಿ. ಇದೊಂದು ಸುವರ್ಣ ಅವಕಾಶ, ಇದನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಸೊ ಹಾಗೆ ಇದಕ್ಕೆ ಅರ್ಜಿ ಶುಲ್ಕವನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಇದನ್ನೆಲ್ಲ ಸಂಪೂರ್ಣವಾಗಿ ಓದಿ ಅಧ್ಯಯನ ಮಾಡಿಕೊಂಡ ನಂತರವೇ ನೀವು ಮತ್ತೆ ವಾಪಸ್ ಬಂದು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಕ್ಲಿಕ್ here ಅಂತ ಹೇಳಿದರೆ ಇಲ್ಲಿ ಕ್ಲಿಕ್ ಮಾಡಿ ಅಂತಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೇರವಾಗಿ ನಾವು ಅಪ್ಲಿಕೇಶನ್ ಲಿಂಕಿಗೆ ಬರ್ತಾ ಇದೆ. ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಏನೇನು ಡಾಕ್ಯುಮೆಂಟ್ ಇರಬೇಕು ಅಂತ ಹೇಳಿದ್ರೆ ಈಗ ನೀವು ಇಲ್ಲಿ ಪಂಚಾಯತಿ ಹೆಸರನ್ನು ಸೆಲೆಕ್ಟ್ ಮಾಡಬೇಕು, ಹುದ್ದೆ ಹೆಸರನ್ನು ಸೆಲೆಕ್ಟ್ ಮಾಡಬೇಕು, ನೇಮ್ ಆಫ್ the ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ನೇಹಿತರೆ ಇಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನೆಲ್ಲ ಕೇಳಿದ್ದಾರೆ. ಈ ಡೀಟೇಲ್ಸನ್ನೆಲ್ಲ ತಪ್ಪಿಲ್ಲದೆ ನೀವು ಟೈಪ್ ಮಾಡಿಕೊಂಡು ಲಾಸ್ಟಲ್ಲಿ I agree ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ವರ್ಡ್ ವೆರಿಫಿಕೇಶನ್ಸ್ ಇದೆ, ಈ ವೆರಿಫಿಕೇಶನ್ನ ಇಲ್ಲಿ ಹಾಕಬೇಕು. ಇದನ್ನು ಹಾಕಿದ ನಂತರವೇ ಸ್ನೇಹಿತರೆ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೊರಟೋಗುತ್ತೆ. ನೋಡಿ, ಇಲ್ಲಿ ಲಾಸ್ಟಲ್ಲಿ ಕೊಟ್ಟಿದ್ದಾರೆ ಸಬ್ಮಿಟ್ ಇದೆ, ಕ್ಲೋಸ್ ಇದೆ, ರಿಸೆಟ್ ಇದೆ. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಮತ್ತೇನಾದ್ರು ನಿಮ್ಮ ವೈಯಕ್ತಿಕ ಮಾಹಿತಿಗಳೇನಾದ್ರು ಅವ್ರು ಕೇಳಿದರೆ ನೆಕ್ಸ್ಟ್ ಹಂತದಲ್ಲಿ ಕೇಳ್ತಾ ಹೋಗುತ್ತೆ. ಇದು ತುಂಬ ಸುಲಭವಾದಂಥ ಒಂದು ಅನುಕರಣೆ, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್, ಹಂತ ಹಂತವಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾವೇರಿ ಜಿಲ್ಲೆಯಲ್ಲಿ ಕರೆದಿರುವಂಥ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಗಳ ವಿವರಗಳ 18 ಉದ್ಯೋಗದ ಸುದ್ದಿಗಳನ್ನು ನಾನೀಗ ನಿಮಗೆ ನೀಡಿದ್ದೀನಿ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆ ನೀವು ನೋಡ್ತಾ ಇದ್ರೆ ಇಲ್ಲಿ ಒಂದು ಸ್ಕ್ರಾಲರ್ ಹೋಗ್ತಿದೆ. ಈ ಸ್ಕ್ರಾಲರಲ್ಲಿ ನಮ್ದು ಇನ್ಸ್ಟಾ ಐಡಿ ಇದೆ. ಈ ಇನ್ಸ್ಟಾ ಐಡಿನಲ್ಲಿ ನೀವು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತಾ ಇದ್ರೆ ಆ ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇಕಾಗಿರುವಂಥ ಎಲ್ಲ ಸೋರ್ಸ್ಗಳು ಕೂಡ ನಮ್ಮ ಇನ್ಸ್ಟಾ ಪೇಜಲ್ಲಿ ಸಿಗುತ್ತೆ. ಡೈಲಿ ಕರೆಂಟ್ ಅಫೇರ್ಸ್ ಸಿಗುತ್ತೆ, ಹಾಗೆ GK ಸಿಗುತ್ತೆ. ನಿಮಗೆ ಬೇಕಾಗಿರೋ ಎಲ್ಲ ಮಾಹಿತಿಗಳು ಕೂಡ ನೀವು ನೋಡ್ತಾ ಇದ್ರಲ್ಲ, ಈ ಸ್ಕ್ರಾಲರ್ ಹೋಗ್ತಾ ಇದೆ, ಅದರಲ್ಲೆಲ್ಲ ಸಿಗುತ್ತೆ. ಆ ಪೇಜನ್ನು ಕೂಡ ನೀವು ಫಾಲೋ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಸುದ್ದಿ, ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರುಗಳಿಗೆ ಏನಾದ್ರು ಸಹಾಯ ಆಗುತ್ತೆ ಅನ್ನೋದಾದ್ರೆ ದಯಮಾಡಿ ಗ್ರಾಮೀಣ ಪ್ರದೇಶದಲ್ಲಿರುವಂಥ ನನ್ನ ಸಹೋದರ ಸಹೋದರರಿಗೆ ಈ ಉದ್ಯೋಗದ ಸುದ್ದಿಯನ್ನು ತಲುಪಿಸಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.